ಕನ್ನಡ ಚಳುವಳಿಯಲ್ಲಿ SM KRISHNA ಅವರ ಕಾಲದಲ್ಲಿ ಎಲ್ಲ ಕನ್ನಡ ಚಳುವಳಿಗಳು ಭಾರಿ ಎತ್ತರಕ್ಕೆ ಬೆಳೆದಂಥ ದಿನಗಳು. ಬಹುಶಃ ಅವತ್ತಿನ ಎರಡು ಸಾವಿರದ ನಾಲ್ಕರ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ದೊಡ್ಡ ಕಾವೇರಿ ಇಶ್ಯೂ, ಒಂದು ಕಡೆ ಕಾವೇರಿ, ಮತ್ತೊಂದು ಕಡೆ ಡಾಕ್ಟರ್ ರಾಜ್ಕುಮಾರ್ ಅವರ ಅಪಹರಣ, ಮತ್ತೊಂದು ಕಡೆ ನಾಗಪ್ಪನವರ ಹತ್ಯೆ, ಇಂಥ ಎಲ್ಲ ವಿಚಾರಗಳು ಭುಗಿಲೆದ್ದು ನಿಂತಾಗ ಅದನ್ನು ಎಷ್ಟರ ಮಟ್ಟಿಗೆ ನಿಭಾಯಿಸಿ ನಿಂತವರು SM KRISHNA ಅವರು. ಬಹುಶಃ ಆ ಸಂದರ್ಭದಲ್ಲಿ ಬೇರೆ ಯಾರಾದರೂ ಹಾಗಿದ್ರೆ ಸಾಧ್ಯ ಆಗ್ತಿರ್ಲಿಲ್ಲ. ನಾವು ಅನೇಕ ಚಳುವಳಿಯ ಸಂದರ್ಭದಲ್ಲಿ, ಕಾವೇರಿ ಸಂದರ್ಭದಲ್ಲಿ ನಮ್ಮನ್ನು, ನಾನು ಯಾವಾಗಲೂ SM KRISHNA ಅವ್ರಿಗೆ ಹೇಳ್ತಾ ಇದ್ದೆ, ಬೆಂಗಳೂರು ಜೈಲಿಗೆ, ಬೆಳಗಾಂ ಜೈಲಿಗೆ, ಬಳ್ಳಾರಿ ಜೈಲಿಗೆ ಎಲ್ಲ ಕಳಿಸ್ಬಿಟ್ಟಿದ್ದೀರಿ, ಒಮ್ಮೆ ನನ್ನ ಅಂಡಮಾನ್ ಜೈಲಿಗೂ ಕಳಿಸ್ಬಿಡಿ ಅಂತ ಹೇಳಿ ತಮಾಷೆಗೆ SM KRISHNA ಅವ್ರ ಜೊತೆಲಿ ಮಾತಾಡ್ತಾ ಇದ್ದೆ. ಆದರೆ ಬಹುಶಃ ನಾನು ಕಂಡಂಥ ಮುಖ್ಯಮಂತ್ರಿಗಳಲ್ಲಿ ಯಾವುದೇ ದ್ವೇಷ, ರಾಗ, ಅಸೂಯೆ ಯಾವುದೂ ಇಲ್ಲದೆ ಸ್ವಚ್ಛವಾದ ರಾಜಕಾರಣವನ್ನು ಮಾಡಿದಂಥವ್ರು SM KRISHNA ಅವರು. ಅಜಾತ ಶತ್ರು ಅಂತಾರಲ್ಲ, ಇವತ್ತಿನ ದ್ವೇಷದ ರಾಜಕಾರಣ ನೋಡಿದಾಗ ಆವತ್ತಿನ SM KRISHNA ಅವರು ಅಜಾತ ಶತ್ರುವಾಗಿ ಅಧಿಕಾರವನ್ನು ಮಾಡಿದಂಥವ್ರು. ಬಹುಶಃ ಬೆಂಗಳೂರಿಗೆ ಒಂದು ರೂಪವನ್ನು ಕೊಟ್ಟಂಥವ್ರು, ಒಂದು ಹಂದವನ್ನು ತಂದುಕೊಟ್ಟವರು. ಕರ್ನಾಟಕದ ರಾಜಧಾನಿ ಬೆಂಗಳೂರು ಕರ್ನಾಟಕದಲ್ಲಿ ಒಂದು ಆರ್ಥಿಕವಾದಂಥ ನೆಲೆ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಅವತ್ತು I I T city, silicon city ಅನ್ನುವ ಇಡೀ ಜಗತ್ತಿನಲ್ಲಿ ಬೆಂಗಳೂರನ್ನ ಗುರುತಿಸುವ ರೀತಿಯಲ್ಲಿ ಬೆಂಗಳೂರು ನಗರವನ್ನು ಪರಿಚಯಿಸಿದಂಥವ್ರು. ಅಂತ ಇವತ್ತೇನಾದರೂ ಒಂದು ಬೆಂಗಳೂರು ಕರ್ನಾಟಕವನ್ನು ಆರ್ಥಿಕವಾಗಿ ಗಟ್ಟಿ ಮಾಡಿದೆ ಅಂದರೆ ಅದು SM KRISHNA ಅವರ ಆಡಳಿತ. ಹಾಗಾಗಿ SM KRISHNA ಅವರು ಎಂಥದೇ ಸಂದರ್ಭ ಬಂದಾಗಲೂ ಸಹ ಯಾರನ್ನು ದ್ವೇಷ ಮಾಡದೆ, ಮತ್ತು ಕರ್ನಾಟಕಕ್ಕೆ ಒಂದು ಹೊಸ ಆರ್ಥಿಕ ನೀತಿಯನ್ನು ತಂದುಕೊಟ್ಟಂಥವ್ರು, ಆರ್ಥಿಕ ವಿಚಾರದಲ್ಲಿ ಕರ್ನಾಟಕವನ್ನು ಸಮೃದ್ಧವಾಗಿ ಕಟ್ಟಿದಂಥವ್ರು ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು. ಹಾಗಾಗಿ ಇವತ್ತು ಅಂಥ ಒಬ್ಬ ನಾಯಕನ್ನ, ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿಗಳನ್ನು, ಮಾಜಿ ರಾಜ್ಯಪಾಲರನ್ನ, ಮಾಜಿ ಕೇಂದ್ರ ಸಚಿವರನ್ನ ಕಳ್ಕೊಂಡು ಕರ್ನಾಟಕ ಎಲ್ಲೋ ಒಂದು ಕಡೆ ದೊಡ್ಡ ನಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀವಿ. ಹಾಗಾಗಿ ಅವರ ಕುಟುಂಬಕ್ಕೆ ಭಗವಂತ ಅದನ್ನೆಲ್ಲ ಸಹಿಸಿಕೊಳ್ಳುವಂಥ ಶಕ್ತಿ ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ.
ರಾಜ್ಕುಮಾರ್ ಅಪಹರಣ ಪ್ರಕರಣ ಸುಖಾಂತ್ಯಗೊಳ್ಳೋದಕ್ಕೆ ಎಸ್ ಎಂ ಕೃಷ್ಣ ಅವರ ಪಾತ್ರ ಅಮೋಘವಾದದ್ದು, ಏನ್ ಹೇಳ್ತೀರಿ?
ಹೌದು, ಅವತ್ತು ಡಾಕ್ಟರ್ ರಾಜ್ಕುಮಾರ್ ಅಪಹರಣ ಆದಂಥ ಸಂದರ್ಭದಲ್ಲಿ ಬೇರೆ ಯಾರಾದರೂ ಆಗಿದ್ದರೆ ಅದು ನಿಭಾಯಿಸೋದು ಭಾರಿ ಕಷ್ಟ ಆಗ್ತಿತ್ತು. ಆದರೆ ಎಸ್ ಎಂ ಕೃಷ್ಣ ಅವರು ಎಷ್ಟು ಸರಳವಾಗಿ ಆ ವಿವಾದವನ್ನು ಬಗೆಹರಿಸಿದಂಥದ್ದು. ಆವತ್ತಿನ ತಮಿಳುನಾಡು ಸರ್ಕಾರ ರಾಜ್ಕುಮಾರ್ ಅವ್ರನ್ನ ಗನ್ ಪಾಯಿಂಟಲ್ಲಿ ಇಟ್ಕೊಂಡು ಅನೇಕ ಬೇಡಿಕೆಗಳನ್ನ ಮುಂದಿಟ್ಟಾಗಲೂ ಸಹ ಎದೆಗುಂದದೆ ಯಾವ ಬೇಡಿಕೆಗಳನ್ನು ತಮಿಳುನಾಡು ಇಟ್ಟಂಥ ಯಾವುದೇ ಬೇಡಿಕೆಗಳನ್ನು ಈಡೇರಿಸದೆ ರಾಜ್ಕುಮಾರ್ ಅವ್ರನ್ನ ಮತ್ತೆ ಕರ್ನಾಟಕಕ್ಕೆ ತಂದು ತಂದು ಯಾವುದೇ ಎರಡು ರಾಜ್ಯಗಳ ಮಧ್ಯದಲ್ಲಿ ಎಂಥದೇ ಸಂಘರ್ಷಕ್ಕೆ ಅವಕಾಶ ಕೊಡದೆ ಆ ದೊಡ್ಡ ಒಂದು ದೊಡ್ಡ ಸ ಕರ್ನಾಟಕ ಇತಿಹಾಸದಲ್ಲಿ ಒಂದು ದೊಡ್ಡ ಸಮಸ್ಯೆ ಆಗಿತ್ತಂತದಕ್ಕೆ ಭಾರಿ ನೀಟಾಗಿ ಅದನ್ನು ಆ ಸಂದರ್ಭವನ್ನು ನಿಭಾಯಿಸ್ತಂತು. ಆ ಸಂದರ್ಭಕ್ಕೆ ಏನೆಲ್ಲ ಆಗುವಂಥ ಪರಿಸ್ಥಿತಿ ಇತ್ತು ಎರಡು ರಾಜ್ಯಗಳ ಮಧ್ಯೆ, ಒಂದು ಕಡೆ ಕಾವೇರಿಯ ಇಶ್ಯೂ, ಇನ್ನೊಂದು ಕಡೆ ರಾಜ್ಕುಮಾರ್ ಅಪಹರಣ, ಭಾರಿ ದೊಡ್ಡ.